ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇವಲ ರಾಷ್ಟ್ರೀಯ ಹೆದ್ದಾರಿಗಳು ಮಾತ್ರ ಗುಂಡಿಗಳಿಂದ ತುಂಬಿಕೊಂಡಿಲ್ಲ. ಬದಲಾಗಿ ನಗರದ ರಸ್ತೆಗಳು ಕೂಡ ಗುಂಡಿಮಯವಾಗಿದ್ದು ಜನರು ಹೈರಾಣರಾಗಿದ್ದಾರೆ. ಈ ಕುರಿತಾದ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಪ್ರಮುಖ ರಸ್ತೆಗಳಲ್ಲಿ ಒಂದಾದ ಹಬ್ಬುವಾಡ ಕೈಗಾ ರಸ್ತೆಯ ದುಸ್ಥಿತಿ. ಈ ರಸ್ತೆಯಲ್ಲಿ ಓಡಾಡುವ ಜನರು ಈಗ ಹೈರಾಣಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಳ್ಮೆ ಕಳೆದುಕೊಂಡು ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲಕರು ರೊಚ್ಚಿಗೆದ್ದು ಪ್ರತಿಭಟನೆ ನಡೆಸಿದ್ದಾರೆ. ಬೃಹತ್ ಪ್ರತಿಭಟನಾ ಪಾದಯಾತ್ರೆ ಮೂಲಕ ಆಗಮಿಸಿ ನಗರಸಭೆಗೆ ಮುತ್ತಿಗೆ ಹಾಕುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Kaiga nuclear project, railway station ಮತ್ತು ಕೆಇಬಿ ಆಫೀಸ್ಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಮಾರ್ಗವಾಗಿದೆ. ರಸ್ತೆಯ ದುರಸ್ತಿಗಾಗಿ ಒತ್ತಾಯಿಸಿ ಒಂದೂವರೆ ತಿಂಗಳ ಹಿಂದೆ ಆಟೋ ಚಾಲಕರು ನಡೆಸಿದ ಹೋರಾಟ ಮಾಡಿದರೂ ಪ್ರಯೋಜನವಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಇವತ್ತು ಏನಿದೆ ಕೈಗಾ ರಸ್ತೆ, ಅದು ಹಬ್ಬುವಾಡ ಅಂದ್ರೆ ಹಬ್ಬುವಾಡ ಕಾರವಾರದ ಹಬ್ಬುವಾಡ ರಸ್ತೆ, ಅದ ನಂತರ ಕೈಗಾ ರಸ್ತೆ. ಅಲ್ಲಿ ಆ ರಸ್ತೆಯಲ್ಲಿ ಬರುವಂತಹ ರೈಲ್ವೆ ಸ್ಟೇಷನ್ ಬರುತ್ತೆ. ಅದ ನಂತರ ಎಲ್ಲಾ ಅದೇ ಕೆ ಕೆ ಬಿ ಆಫೀಸ್ ಕೂಡ ಇದೆ, ಕೈಗಾ ಆಫೀಸ್ ಇದೆ. ಇಷ್ಟು ದೊಡ್ಡ ನ್ಯೂಕ್ಲಿಯರ್ ಆಫೀಸ್ ಕೂಡ ಅದೇ ರಸ್ತೆಯಿಂದ ಹೋಗ್ಬೇಕು. ನ್ಯೂಕ್ಲಿಯರ್ ಏನು ನಮ್ಮ ಪ್ರಾಜೆಕ್ಟ್ ಏನಿದೆ ಅದೇ ಒಂದು ರಸ್ತೆಯಿಂದಾನೇ ಹೋಗ್ಬೇಕು. ಆದ್ರೆ ಒಂದೂವರೆ ತಿಂಗಳ ಹಿಂದೆನೆ ನಮ್ಮ ರಿಕ್ಷಾ ಚಾಲಕರು ಮಾಲಕರು ಒಂದು ಹೋರಾಟ ಕೂಡ ಮಾಡಿದ್ರು. ಆ ಹೋರಾಟಕ್ಕೆ ಅಲ್ಲೇ ಕಮಿಷನರ್ ಅಲ್ಲೇ ರಸ್ತೆ ತಡೆ ಮಾಡ್ಕೊಂಡು ಕಮಿಷನರ್ ಅನ್ನ ಅಲ್ಲೇ ತರಿಸಿ ಆ ಕೇಳಿದಾಗ, ಸರ್ ರಸ್ತೆ ಯಾವಾಗ ಮಾಡ್ತೀರಿ ಅಂತ ಕೇಳಿದಾಗ ಕಮಿಷನರ್ ಅವರು ಐದೇ ದಿವಸ ನಾವು ರಸ್ತೆಯನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಹೇಳಿದ್ರು. ಐದು ದಿವಸ ಅಲ್ಲ, ಇವತ್ತು ಒಂದೂವರೆ ದಿವಸ ಒಂದೂವರೆ ತಿಂಗಳಾದ್ರೂ ಕೂಡ ಯಾವುದೇ ರಸ್ತೆ ಕಾಮಗಾರಿ ಇನ್ನೂವರೆಗೆ ಆಗ್ಲಿಲ್ಲ. ನಾನು ಇಷ್ಟೇ ಹೇಳುದು, ಮೊನ್ನೆ ಏನೋ ಸ್ಪೀಕರ್ ಅವರು ಒಂದು ಕಾರಲ್ಲಿ ಬಿತ್ಕೊಂಡು ಸ್ವಲ್ಪ ಕಾಲಿಗೆ ಪೆಟ್ಟಾದಾಗ ಇಡೀ ರಾಜ್ಯಾದ್ಯಂತ ಒಂದು ನ್ಯೂಸ್ ಆಯ್ತು. ಆ ರಸ್ತೆಯಲ್ಲಿ ಎಷ್ಟೋ ವಿದ್ಯಾರ್ಥಿಗಳು, ಎಷ್ಟೋ ವೃದ್ಧರು, ರಿಕ್ಷಾ ಚಾಲಕರು, ಟ್ಯಾಕ್ಸಿ ಡ್ರೈವರ್ ಎಲ್ಲರೂ ಬೀಳ್ತಾರೆ ಆ ಆ ರಸ್ತೆಯಲ್ಲಿ ಆ ರಸ್ತೆಯಲ್ಲಿ ಪಾಪ ಚಿಕ್ಕ ಮಕ್ಕಳು ಕೂಡ ಬೀಳ್ತಾರೆ. ಆದ್ರೆ ಈ ಕಮಿಷನರ್ ಅವರಿಗೆ, ಈ ನಗರಸಭೆಯವರಿಗೆ ಯಾಕೆ ಈ ಕಾಳಜಿ ಇಲ್ಲ? ನಾವ್ ಇಷ್ಟೆಲ್ಲ ಟ್ಯಾಕ್ಸ್ ತುಂಬ್ತೇವೆ, ಪಾಪ ಈ ರಿಕ್ಷಾ ಚಾಲಕರು ಮಾಲಕರು ಅದೇ ಅಂದ್ ಆ ರಿಕ್ಷಾದಿಂದಾನೇ ಆ ಟ್ಯಾಕ್ಸಿದಿಂದಾನೇ ಅವರ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಅವ್ರು ಎರಡು ದಿವಸಕ್ಕೆ ಆ ರಸ್ತೆಯಲ್ಲಿ ಈ ಕಾ ಈ ಈ ಸೈಡ್ ಅಂದ್ರೆ ಸುಂಕೇರಿ ಬೆಂಕೇರಿ ಆ ಸೈಡ್ದವರು, ಕೋಡಿಬಾಗ್ದವರು ಆ ರಸ್ತೆಗೆ ಹೋಗೋದಂದ್ರೆ ಅಲರ್ಜಿ, ಆ ರಸ್ತೆಗೆ ಹೋಗುದಿಲ್ಲ. ಪಾಪ ಆ ರಸ್ತೆಯಲ್ಲಿ ಇದ್ದವರು ಆ ರಸ್ತೆಗೆ ಹೋದ್ರೆ ಅವರು ಎರಡು ದಿವಸ ಮೂರು ದಿವಸಕ್ಕೆ ಗಾಡಿಯನ್ನ ರಿಪೇರಿ, ರಿಕ್ಷಾನ ರಿಪೇರಿ ಕೊಡ್ಬೇಕಾಗತ್ತೆ ಅಂತ ಪರಿಸ್ಥಿತಿ ಇದೆ. ಲೋನು ಅದು ಮಾಡ್ಕೊಂಡು ವಿದ್ಯಾಭ್ಯಾಸ ಮಾಡಿಸ್ಬೇಕು ಮಕ್ಕಳಿಗೆ, ಮನೆ ಒಬ್ಬೊಬ್ಬರು ಬಾಡಿಗೆದಲ್ಲಿದ್ದಾರೆ, ಆ ಬಾಡಿಗೆಯನ್ನು ತುಂಬಬೇಕು, ಅಷ್ಟೆಲ್ಲ ಕಾಳಜಿ ಇರ್ತದೆ. ಆದ್ರೆ ಈ ಕಮಿಷನರ್ ಅಧಿಕಾರಿಗಳಿಗೆ ಯಾಕೆ ಈ ರಸ್ತೆ ಮೇಲೆ ಕಾಳಜಿ ಇಲ್ಲ ಅಂತ ನಾನು ನೇರವಾಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ. ಇವತ್ತು ನಗರಸಭೆ ಕಮಿಷನರ್ ಅವರು ನಮ್ಗೆ ರೈಟಿಂಗ್ ದಲ್ಲಿ ಕೊಡಬೇಕು, ಇವತ್ತೇ ಕೊಡ್ಬೇಕು, ಇಲ್ದಿದ್ರೆ ನಾವು ಇಲ್ಲೇ ಕೊಡ್ತೇವೆ. ಈಗ ರೈಟಿಂಗ್ ದಲ್ಲಿ ಕೊಡ್ಬೇಕು. ಯಾವಾಗ ನೀವು ರಸ್ತೆಯನ್ನ ಪ್ರಾರಂಭ, ನೀವು ಇವತ್ತು ರಸ್ತೆಯನ್ನ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ಕೊಂಡು ಅವ್ರು ರಾತ್ರಿ ಇಡೀ ರಾತ್ರಿ ಹತ್ತುವರೆಗೆ ಅವರು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ರಾತ್ರಿ ನಮ್ಗೆ ಪ್ಯಾಚ್ ವರ್ಕ್ ಬೀಚ್ ವರ್ಕ್ ಏನು ಬೇಡ, ನಮ್ಗೆ ರಸ್ತೆ ಬೇಕು, ನಮ್ಗೆ ಸಂಪೂರ್ಣ ಅಲ್ಲಿ ರಸ್ತೆ ಬೇಕು. ಪ್ಯಾಚ್ ವರ್ಕ್ ಯಾಕೆ? ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಲಾಸ್ಟ್ ಇಯರ್ ಕೂಡ ಹೋದ ವರ್ಷ ನಾವು ರಸ್ತೆ ಎಲ್ಲ ಹೋರಾಟ ಮಾಡಿದಾಗ ಐದು ಲಕ್ಷ ಕಾಮಗಾರಿ ಮಾಡಿದ್ರು, ಅದು ಸತ್ಯಾನಾಶ ಆಗಿ ಹೋಯ್ತು. ಇವತ್ತಿಗೂ ಆ ರಸ್ತೆ ಕಾಮಗಾರಿ ಸರಿ ಆಗ್ಲಿಲ್ಲ. ಅದಕ್ಕಾಗಿ ನಮ್ಗೆ ಪ್ಯಾಚ್ ವರ್ಕ್ ಬೇಡ, ನಮ್ಗೆ ರಸ್ತೆ ಬೇಕು. ಆ ರಸ್ತೆ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನಮ್ಮ ಜನಸಾಮಾನ್ಯರಿಗೋಸ್ಕರ ಹೋರಾಟ ಮಾಡ್ತಾ ಒಂದು.
ಇನ್ನು ಈ ಕಳಪೆ ರಸ್ತೆಯಿಂದಾಗಿ ವಿದ್ಯಾರ್ಥಿಗಳು, ವೃದ್ಧರು, ರಿಕ್ಷಾ ಚಾಲಕರು, ಟ್ಯಾಕ್ಸಿ ಡ್ರೈವರ್ಗಳು ಮಾತ್ರವಲ್ಲದೆ ಚಿಕ್ಕ ಮಕ್ಕಳು ಕೂಡ ಬಿದ್ದು ಗಾಯಗೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಹಾಳಾಗಿರುವುದರಿಂದ ಸುಂಕೇರಿ, ಕೋಡಿಬಾಗ್ ಭಾಗದ ರಿಕ್ಷಾ ಚಾಲಕರು ಈ ರಸ್ತೆಗೆ ಹೋಗಲು ಹಿಂಜರಿಯುತ್ತಾರೆ. ಇನ್ನು ಈ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ನಗರಸಭೆ ಆಯುಕ್ತರು, ಕಾರವಾರ ಕೈಗಾ ರಸ್ತೆ ನಗರದಲ್ಲಿ ಹಾದು ಹೋಗುವ ಪಿಡಬ್ಲ್ಯೂಡಿ ರಸ್ತೆಯಾಗಿದ್ದು ಹದಿನೈದು ಕೋಟಿ ಅನುದಾನದಲ್ಲಿ ಆಯ್ದ ಸ್ಥಳಗಳಲ್ಲಿ ನೂತನ ರಸ್ತೆ ನಿರ್ಮಿಸಲು ಟೆಂಡರ್ ನೀಡಲಾಗಿದೆ. ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಇಲಾಖೆಯಿಂದಲೇ ಗುತ್ತಿಗೆ ನೀಡಲಾಗಿದ್ದು ಜಿಕೆ ರಾಮ್ ಕನ್ಸ್ಟ್ರಕ್ಷನ್ ಕಂಪನಿ ಕಾಮಗಾರಿ ನಡೆಸಲಿದೆ. ಹಾಗಿದ್ದರೂ ಸಹ ನಗರಸಭೆಯಿಂದ ಮೂರು ಬಾರಿ ಪ್ಯಾಚ್ ವರ್ಕ್ ಮಾಡಲಾಗಿದ್ದು ಮಳೆಯಿಂದಾಗಿ ಕಾಮಗಾರಿ ಆರಂಭ ವಿಳಂಬವಾಗಿದೆ ಅಂತಾರೆ.
ಇದು ನಮ್ದು ಸಿಟಿ ಲಿಮಿಟ್ ನಲ್ಲಿ ಹಾದು ಹೋಗುವಂತ ಪಿ ಡಬ್ಲ್ಯೂ ಡಿ ರಸ್ತೆ. ಮುಂಚೆ ಅಂತೂ ಪಿ ಡಬ್ಲ್ಯೂ ಡಿ ರಸ್ತೆ ಇತ್ತಿದ್ದು. ಅದಾದ್ಮೇಲೆ ಒಮ್ಮೆ ನಮಗೇನೈತಲ್ಲ ಹ್ಯಾಂಡ್ ಓವರ್ ಅಂತೇಳಿ ಮಾಡಿದ್ರು. ಬಟ್ ಎಲ್ಲಾ ಕಡೆ ಏನಾಗ್ತಾ ಇದೆ ಅಂತಂದ್ರೆ ಈ ದೊಡ್ಡ ರಸ್ತೆ ಇರೋದ್ರಿಂದ ಮೇಂಟೆನೆನ್ಸ್ ಪಿ ಡಬ್ಲ್ಯೂ ಡಿ ಅಂತಾನೆ ಮಾಡ್ತಾ ಬರ್ತಾ ಇರ್ತಾರೆ. ಈಗಾದ್ರೂ ಕೂಡ ಇದು ಪಿ ಡಬ್ಲ್ಯೂ ಡಿ ಇಂದ ರಸ್ತೆನ ಈಗಾಗಲೇ ಸಿಲೆಕ್ಟೆಡ್ ಪ್ಲೇಸ್ ಇಲ್ಲಿಂದ ಕೈಗಾವರೆಗೆ ಹದಿನೈದು ಕೋಟಿ ಪ್ರಾಜೆಕ್ಟ್ ಇದೆ. ಅದರಲ್ಲಿ ನಮ್ದು ಇದೇನು ಕಾಮತ್ವರೆಗೆ ಏನು ರಸ್ತೆ ಆಗಿದೆಯಲ್ಲ, ಅಲ್ಲಿಂದ ನೆಕ್ಸ್ಟ್ ಅಂತೆಲ್ಲ ಸೆಲೆಕ್ಟೆಡ್ ಪ್ಲೇಸ್ ನಮ್ಮ ಸಿಟಿ ಲಿಮಿಟ್ ಮುಗಿಯುವರೆಗೇನು ಪೂರ್ಣ ತಗೊಂಡು ಹೊಸ ರೋಡನ್ನೇ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳಿಕ್ಕೆ ಜಿ ಕೆ ರಾಮ್ ಅವ್ರಿಗೆ ಟೆಂಡರ್ ಆಗಿದೆ. ಇದು ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ನಿಂತ್ರ ಅವ್ರು ಮಾಡ್ಕೊಂತಾ ಇದ್ದಾರೆ, ಡಿಪಾರ್ಟ್ಮೆಂಟ್ ನಿಂತ್ರ ಮಾಡ್ತಾ ಇದ್ದಾರೆ. ಈಗ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ರೆ ಕಾಂಟ್ರಾಕ್ಟರ್ ಹೆಸರು ಜಿ ಕೆ ರಾಮ್ ಅಂತ ಕ್ಲಿಯರ್ ಇದೆ. ಈಗ ವರ್ಕ್ ಆರ್ಡರ್ ತಗೊಂಡು ಈಗ ಯೂಶಲಿ ಮಳೆ ಇದ್ದಾಗ ಮಾಡಲ್ಲ ಯಾರು, ತಮಗೂ ಗೊತ್ತದ. ಒಂದ್ ಮಷಿನರಿ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ರು ಅಂತಂದ್ರೆ ಫುಲ್ ಪ್ಲೆಜ್ ಮಾಡ್ಕೊಂಡು ಹೋಗ್ತಾರೆ. ಟೈಮ್ ಬೀಯಿಂಗ್ ಇವ್ರಿಗೆ ಏನ್ ಮಾಡಿದ್ವಿ ಅಂತಂದ್ರೆ ಇದು ಮೂರನೇ ಸಲ ನಾನು ಪ್ಯಾಚ್ ವರ್ಕ್, ಹಬ್ಬ ಬಂತು ಹಬ್ಬ ಬಂತು, ಗಣೇಶ ಚೌತಿ ಒಳಗೆ ಆತು, ದಸರಾಕಾಯ್ತು, ಹಿಂಗೆ ಹಿಂಗೆ ಪ್ಯಾಚ್ ವರ್ಕ್ ನಾನು ಮಾಡಿಸ್ತಾನೆ ಬರ್ತಾ ಇದ್ದೀನಿ. ಮೊನ್ನೆ ಆದ್ರೂ ಇವರೆಲ್ಲ ಬಂದಾಗ ಒಂದ್ ಸ್ವಲ್ಪ ಜನ ಬಂದಾಗ ನಾ ಪ್ಯಾಚ್ ವರ್ಕ್ ಮಾಡಿಸ್ತಾ ಇದೀವಪ್ಪ ಅಂತ ಹೇಳಿದ್ವಿ. ಒಂದು ದಿನ ಡಿಲೇ ಆಯ್ತು ಅಷ್ಟೇ. ಟೈಮಿಂಗ್ ನೋಡ್ರಿ, ಒಂದು ದಿನ ಡಿಲೇ ಆಯ್ತು, ನೀವು ನಾವು ಸ್ಟ್ರೈಕ್ ಹೇಳ್ತೀವಿ ಅಂತೇಳಿ ಮಾಡಿದ್ರಿ ಅಂತ ಹೇಳ್ತಾರೆ. ಅದ್ರೊಳಗೆ ತಾವು ಬಂದವ್ರ ಹತ್ರ ಮಾತಾಡಿದ್ರೆ ಮಾತಾಡ್ಲಿಕ್ಕೆ ಇರಲಿಲ್ಲ ಅವ್ರು ಯಾರು.
ಒಟ್ಟಾರೆ ಕಾರವಾರ ನಗರದಲ್ಲಿ ರಸ್ತೆ ಗುಂಡಿಗಳಿಂದ ತುಂಬಿಕೊಂಡಿದ್ದು ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಭಿವೃದ್ಧಿ ಎನ್ನುವುದು ಕಾರವಾರಕ್ಕೆ ಮರೀಚಿಕೆ ಅಂತಾರೆ ಇಲ್ಲಿನ ಜನ. Canara plus news, Karwar.